Hello friends, welcome back to my channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ಮೊದಲು ಶ್ರವಣ್ ಅವರು ಅಜಿತ್ ಅಜಿತ್ ಅಂತ ಮನೆಯವರೆಲ್ಲರನ್ನೂ ಸಹ ಜಗಳ ಆಡಿಕೊಂಡು ಕೂಗೋ ಥರ ಕೂಗ್ತಾ ಇರ್ತಾರೆ. ಅಜಿತ್ ಅಶ್ವಿನಿಗೆ ಹೇಳಿದರೆ DNA test ಮಾಡಿಸ್ಬೇಕು ಅಂತ ಹೇಳಿರೋದ್ರಿಂದ ಶ್ರವಣ್ಗೆ ಹೇಳಿಬಿಟ್ಟು ಕರ್ಕೊಂಡು ಬಂದಿರ್ತಾಳೆ. ಅದೇ ನಿಟ್ಟಿನಲ್ಲಿ ಶ್ರವಣ್ ಅವರು ಕೂಡ ಕೋಪದಲ್ಲಿ ಬಂದಿರ್ತಾರೆ. ಆಗ DNA test ಮಾಡಿಸ್ಬೇಕಾ, ನಿನ್ನನ್ನು ಮಾಡಬೇಕಾಗತ್ತಾ ಇಲ್ಲಿ ತಾನೇ ಅವಳು ಚಿಂತೆ ನನಗೆ ಯಾಕೋ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ತುಂಬಾ ಹೀನಾಯವಾಗಿ ಬೈತಾರೆ. ಇನ್ನು ಈ ಕಡೆ ಎಲ್ಲರೂ ಕೂಡ ಬೈದು ಶ್ರವಣ್ ಮಗಳನ್ನು ಕರ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ. ನೀನು ಈ ಕಡೆ ಭೂಮಿ ಹತ್ರ ಬಂದು ಡಿಸ್ಕಸ್ ಮಾಡಬೇಕಾದ್ರೆ ಭೂಮಿ ಕೆಲವೊಂದು ಟಿಪ್ಸ್ ಕೊಡ್ತಾಳೆ. ಹಾ ಸಾಹೇಬ್ರೆ, ನೀವು ಅಶ್ವಿನಿಗೆ ಈ ರೀತಿ ಹೇಳಬಾರ್ದಾಗಿತ್ತು, ಈ ಥರ ವಿಚಾರಗಳನ್ನ ದೊಡ್ಡವ್ರ ಹತ್ರನೇ ಹೇಳಬೇಕಿತ್ತು, ಇದು ಬೇಗ ಕ್ವಿಕ್ಕಾಗಿ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಭೂಮಿಯವ್ರು ಹೇಳ್ತಾ ಇರ್ತಾರೆ. ಏನು ಹೇಳ್ತಿದ್ಯಾ ನೀನು ಅಂದಂಗೆ, ಹೌದು ಸಾಹೇಬ್ರೆ, ಅಜ್ಜಿ ಹತ್ರನೇ ಹೋಗಿ ನೀವು ಅತ್ತೆ ಹತ್ರನೂ ಈ ವಿಚಾರನ ಹೇಳಿದ್ರೆ ಅವರು ಕೂತ್ಕೊಂಡು ಎಲ್ಲ ಮಾತಾಡಿರೋರು, ಅವರಿಗೂ ಸಹ ಈ ಥರ ಒಂದು ಅನುಮಾನನೂ ಕೂಡ ಇರೋದಲ್ಲ, ಅವರಿಗೂ ಕ್ಲಿಯರ್ ಮಾಡೋ ಥರ ಆಗ್ತಿತ್ತು. ಅದು ಬಿಟ್ಟು ನೀವು ಡೈರೆಕ್ಟಾಗಿ ಹೋಗಿ ಅಶ್ವಿನಿ ಹತ್ರನೇ DNA test ಮಾಡಿಸ್ತೀನಿ ಅನ್ನೋ ಥರ ಮಾತಾಡಿದ್ರಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು ಅಂದ್ಬಿಟ್ಟು ಭೂಮಿಯವರು ಬಿಡಿಸಿ ಬಿಡಿಸಿ ಅಜ್ಜಿ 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 ಹತ್ರನೇ ಹೋಗಿ ಮಾತಾಡಿ ಅಂತ ಹೇಳ್ಕೊಡ್ತಾಳೆ. ಇಲ್ಲಿ ಅಜಿತ್ ಇದ್ದವರು ಹೇಳೋದ್ರಲ್ಲಿ ಸರಿ ಇದೆ, ನೀನು ಹೇಳೋದ್ರಲ್ಲೂ ಸರಿ ಇದೆ, ನಾನು ಅಜ್ಜಿ ಹತ್ರ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಅಜ್ಜಿ ಹತ್ರ ಹಾಗೂ ಅವ್ರ ಅಮ್ಮನ ಹತ್ರ ಹೋಗಿ ಸಂಗೀತ ಅವ್ರ ಹತ್ರ ಹೋಗಿ ಮಾತಾಡ್ತಾರೆ. ಮೇಲೆ ತುಂಬಾ ನಂಬಿಕೆ, ಯಾಕಂದರೆ ತಾವು ಸಾಕಿರೋ ಮೊಮ್ಮಗ ಅವರು ಈ ಮನೆ ಒಲತಿಗೋಸ್ಕರನೇ ಮಾಡ್ತಾನೆ, ಏನೇ ಕೆಲಸ ಮಾಡಿದ್ರು ಅನ್ನೋ ನಂಬಿಕೆ ಬೇರೆ ಇರುತ್ತೆ. ಸೊ ಅಜ್ಜಿ ಹತ್ರ ಹೋಗಿ ಮಂಡಿ ಊರಿ ಅಜಿತ್ ಸಾಹೇಬರು ಕೇಳ್ತಾರೆ, ಅಜ್ಜಿ ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಯಾಕೋ ಈ ಥರ ಮಾತಾಡ್ತಿದ್ಯಾ ಅಂತ ಅಜಿತ್ ಅಂದಾಗ, ಅಲ್ಲ ನನಗೆ ಶ್ರವಣ್ ಮಾವನ ಮೇಲೆ ಏನಾದರೂ ದ್ವೇಷ ಇದೆಯಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ಕಣಪ್ಪ ಅಂತಂದಾಗ ಮತ್ತೆ ನಾನು ಯಾಕೆ ಅವ್ರ ಮಗಳ ಬಗ್ಗೆ ಅನುಮಾನ ಪಡಲಿ ಅಜ್ಜಿ, ನಾವು ಇದರಲ್ಲಿ ಯಾಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಅವಳು ನಮ್ಮ ಶ್ರವಣ್ ಮಾವನ ಮಗಳಾದರೆ ನನಗೇನು ಬೇಜಾರಿಲ್ಲ, ನನಗೆ ಇನ್ನೂ ಖುಷಿನೇ, ಅವಳೇ ಮನಸ್ವಿನಿ ಅಂತ ಅಂದರೆ, ಆದರೆ ಇನ್ನೂ ಖುಷಿನೇ. ಆದರೆ ಅವಳು ಕೆಲವೊಂದು ಮಾಡಿರೋ ತಪ್ಪುಗಳು ಈ ಮನಸ್ಸಲ್ಲಿ ಕೂತಿದ್ದಾವೆ, ಮಾವನಿಗೆ ಎಲ್ಲಿ ದ್ರೋಹ ಮಾಡಿಬಿಡ್ತಾಳೋ ಇವಳು ಅಂತ ಹೇಳಿ ಇವಳು ಮನಸ್ವಿನಿನ ಅಲ್ಲ ಬೇರೆ ಅವಳ ಅಂತ ಹೇಳಿ ಡೌಟ್ ಕೂತಿದೆ, ಇದೇ ಅಷ್ಟೇ.
ಅದ್ರ ಬಗ್ಗೆ ಮಾತಾಡ್ತಾ ಇದೆ ಅಷ್ಟೇ. ಮಾವ ಅಷ್ಟೊತ್ತರಲ್ಲಿ ಕೋಪ ಮಾಡಿಕೊಂಡು, ಇವಾಗ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ, ನಿಮಗೆ ನಿಮ್ಮ ಮಗನ ಮೇಲೆ ನಂಬಿಕೆ ಇದ್ದರೆ ನೀವು DNA ಟೆಸ್ಟ್ಗೆ ಒಪ್ಪಿಸ್ತೀರಾ ಮಾವನ್ನ ಅಂತ ಹೇಳಿಬಿಟ್ಟು ಅಜಿತ್ ಕೇಳ್ತಾರೆ. ಏನು ಈ ಕಡೆ ಸಂಗೀತ ಇದ್ದವರು, ಹೌದಮ್ಮ ಇದು ಸರಿ, ಅಜಿತ್ ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾವು ಈ ನಿಟ್ಟಿನಲ್ಲಿ ಯಾಕೆ ಯೋಚನೆ ಮಾಡಬಾರ್ದು, ಮಾಡ್ತಿಲ್ಲ ಅಂತ ಹೇಳಿ ಇಲ್ಲಿ ಮುಂದೊಂದು ದಿವಸ ಏನಾದರೂ ಇವಳು ಮನಸ್ವಿನಿ ಅಲ್ಲ ಅಂತ ನಮಗೆ ಗೊತ್ತಾದರೆ ಎಷ್ಟೊಂದು ಪಶ್ಚಾತ್ತಾಪ ಪಡಬೇಕು. ಅದಕ್ಕೆ ಅಜಿತ್ ಹೇಳೋ ಥರ ಹೀಗೆ ನಾವು ಎಲ್ಲ ಕ್ಲಿಯರಾಗಿ ಮಾಡೋಣ, ಮಾಡಿಬಿಟ್ರೆ ಅಂದಾಗ ಸರಿ ಆಯಿತು, ಈ ಟಿಪ್ ಚೆನ್ನಾಗಿದೆ, ಮಾಡಿಬಿಡೋಣ, ಅವಳನ್ನು ಮತ್ತೆ ಅನುಮಾನ ಪಡೋಂಗಿಲ್ಲ ಅಂತ ಹೇಳಿ ಇಲ್ಲಿ ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಅನುಮಾನಿಸಲ್ಲ ಅಂತ ಹೇಳಿ ಅಜಿತ್ ಕೂಡ ಹೇಳ್ತಾರೆ. ಅವಳು ಮನಸ್ವಿನಿ ಅಂತ ಗೊತ್ತಾದರೆ ನಾನು ಯಾಕೆ ಅವಳನ್ನು ಅನುಮಾನಿಸ್ಲಿ ಹೇಳಿ ಅಜ್ಜಿ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಸರಿ ಆಯಿತು, ನಾನು ಶ್ರವಣನ್ನು ಒಪ್ಪಿಸ್ತೀನಿ, ಒಂದು ಟೆಸ್ಟ್ಗೆ ಒಪ್ಪಿಸ್ತೀನಿ ಅಂದ್ಬಿಟ್ಟು ಅಜ್ಜಿ ಒಪ್ಕೋತಾರೆ. ಈ ಕಡೆ ಅಜಿತ್ ಪ್ಲಾನ್ ಸಹ ಸಕ್ಸಸ್ ಆಗುತ್ತೆ. ಭೂಮಿ ಆ ಕಡೆ ಭೂಮಿ ಹೇಳಿದ ಮಾತಿನಿಂದ ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ. ಅವರ ಹತ್ರ ಶ್ರವಣ್ ಮಾವನು ಕೂಡ ಒಪ್ಸೋದು ಪಕ್ಕಾ ಅನ್ನೋದಂತೂ ಗೊತ್ತಾಗುತ್ತೆ. ಅದೇ ಥರನೇ ಶ್ರವಣ್ಗೂ ಕೂಡ ಫೋನ್ ಮಾಡಿ ಸಂಗೀತ ಅವರು ಅಜಿತ್ ಅಮ್ಮ ಈಗ ನೀನು ನಿಮ್ಮ ತಮ್ಮನಿಗೆ ಫೋನ್ ಮಾಡಿ ಅವರಿಗೊಬ್ಬರೇ ಬರೋಕ್ಕೆ ಹೇಳು, ಅವ್ರ ಜೊತೆ ಯಾರೂ ಬರೋದು ಬೇಡ, ಈ ವಿಚಾರ ನಮ್ಮ ಮೂವರಲ್ಲೇ ಇರಬೇಕು, ಬೇರೆ ಯಾರಿಗೂ ಕೂಡ ಗೊತ್ತಾಗಬಾರ್ದು, ಒಟ್ಟಿನಲ್ಲಿ ಅಮ್ಮ ಅಶ್ವಿನಿಗಂತೂ ಗೊತ್ತೇ ಆಗಬಾರ್ದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಇನ್ನೂ ಈ ಕಡೆ ದೇವ್ಯಾನಿ ಏನಾದರೂ ಗೊತ್ತಾದರೆ ಅಲ್ಲೂ ಬೇಕಾದರೆ ಅವಳು ಬೇಕಾದರೆ ಕೈ ಕೈ ರಿಪೋರ್ಟ್ನೇ ಚೇಂಜ್ ಮಾಡಿಬಿಡ್ತಾಳೆ. ಆಗ ಅಜ್ಜಿ ಒಂದಾಗ್ಬಿಡ್ತಾರೆ. ಒಟ್ಟಿನಲ್ಲಿ ಅವಳಿಗೂ ಗೊತ್ತಿರಲ್ಲ. ಶ್ರವಣ್ ಫೋನ್ ಮಾಡಿ ಸಂಗೀತ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ, ಲೋ ಶ್ರವಣ್, ನಾನು ನಿನ್ನ ಜೊತೆ ಮಾತಾಡಬೇಕು ಅಣ್ಣ, ಸ್ವಲ್ಪ ಬರ್ತೀಯಾ ಮನೆಗೆ ಅಂದಾಗ, ಮನೆಗೆ ಅಂದರೆ ಈ ಕಡೆ ಅಜಿತ್ ಇದ್ದರು, ಮನೆಗೆ ಬೇಡ ದೇವಸ್ಥಾನಕ್ಕೆ ಬರೋಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾರೆ. ದೇವಸ್ಥಾನಕ್ಕೆ ಬಾರೋ, ನಮ್ಮ ಮನೆ ಪಕ್ಕ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಬಾ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇನ್ನು ಸರಿ ಆಯಿತು ಕಣಪ್ಪ, ಬರ್ತೀನಿ ನಾನು, ಸರಿ ಕಣಕ್ಕ ಬರ್ತೀನಿ ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಕೂಡ ಒಪ್ಕೋತಾರೆ. ಆಗ ಇನ್ನು ಈಗ ಶ್ರವಣ್ ಅಜ್ಜಿ ಮತ್ತು ಸಂಗೀತ ಯಾವ ರೀತಿ ತಿಳಿ ಹೇಳ್ತಾರೆ ಶ್ರವಣ್ ಅವ್ರಿಗೆ ಅಂತ ಹೇಳಿ ನಾವು ಮುಂದೆ ನೋಡೋಣ. ನಿಮಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಜಿತ್ ಅಂತ ಹೇಳಿ ಬೆಳೆಸಿರೋ ಮಗ ಅವನು, ನಿನ್ನ ಮೇಲೆ ಅವನಿಗೆ ಅಪಾರವಾದ ಪ್ರೀತಿ ಗೌರವ ಎಲ್ಲ ಇದೆ ಕಣೋ ಶ್ರವಣ್ ಅಂತ ಹೇಳಿಬಿಟ್ಟು ಅಜ್ಜಿಯವರು ಕೂಡ ಶ್ರವಣ್ಗೆ ತಿಳಿ ಹೇಳ್ತಾರೆ. ಆಗ ನಂತರ ಈಗ ಅವ್ರ ಬಗ್ಗೆ ಮಾತಾಡೋಕ್ಕೆ ನನ್ನನ್ನು ಕರೆಸಿದ್ರೆ ಅಕ್ಕ ಮತ್ತು ಅಜ್ಜಿ ಮತ್ತು ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕೇಳ್ತಾರೆ. ಇಲ್ಲ ಕಣೋ ಶ್ರವಣ್, ನಾವು ಹೇಳೋದನ್ನು ಸ್ವಲ್ಪ ಸರಿಯಾಗಿ ಕೇಳ್ಕೊ. ಈಗ ಅಜಿತ್ ಕೂಡ ಈ ಒಂದು ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ನಲ್ಲ, ಆ ಟೆಸ್ಟ್ ಒಂದು ಮಾಡಿಸೋದ್ರಿಂದ ಏನು ತೊಂದರೆ ಆಗುತ್ತೆ ಹೇಳು? ಏನೂ ಆಗಲ್ಲ ತಾನೇ? ಆ ಟೆಸ್ಟ್ ಮಾಡಿಸೋದ್ರಲ್ಲಿ ಇನ್ನು ನಿನ್ನ ಮಗಳೇ ಮನಸ್ವಿನಿ ನಿನ್ನ ಮಗಳೇ ಅಂತ ಬಂದರೆ ಅವನಿಗೇನೂ ಪ್ರಾಬ್ಲಮ್ ಇಲ್ಲ ಕಣೋ. ಆಮೇಲೆ ಮನಸ್ವಿನಿ ನಾವು ಒಪ್ಕೊಂಡಂಗೆ ಆಗುತ್ತೆ, ಅವಳು ಸಹ ಒಪ್ಕೊಂಡಂಗೆ ಆಗುತ್ತೆ, ಅವನಿಗೆ ಒಂದು ಅನುಮಾನ ಬಗೆಹರಿಯುತ್ತೆ ಕಣೋ, ಒಪ್ಕೊಳ್ಳೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಮತ್ತು ಶ್ರವಣ್ ಹಿಂದೆ ಇನ್ಸ್ಪೆಕ್ಟರ್ ಆಗಿರ್ತಾರಲ್ಲ, ಸೊ ಅವರು ಒಂದು ನೆಟ್ಟಿನಲ್ಲಿ ಯೋಚನೆ ಮಾಡಿದಾಗ ಅವರಿಗೂ ಸಹ ಅದು ನಿಜ ಅಂತ ಅನಿಸುತ್ತೆ. ಶ್ರವಣ್ ಅಜಿತ್ ಯಾಕೆ ಸುಮ್ಮನೆ ಸುಮ್ಮನೆ ಈ ಥರ ಮಾಡ್ತಾನೆ, ಅವನಿಗೆ ಏನು ಸಿಗತ್ತೆ ಇವಳನ್ನು ಬೇರೆ ಅಂತ ಅಂತ ಹೇಳೋದ್ರಿಂದ ಅವನು ಅನುಮಾನದಿಂದ ಏನಾದರೂ ಒಂದು ಬಲವಾದ ಕಾರಣ ಇರ್ಬೋದಲ್ವಾ ಅಂತ ಹೇಳಿಬಿಟ್ಟು ಶ್ರವಣ್ ಸಹ ಯೋಚನೆ ಮಾಡ್ತಿರ್ತಾರೆ. ಶಾಂತಿಯಿಂದ ಯೋಚನೆ ಮಾಡಿ, ಸರಿಯಮ್ಮ ಆಯಿತು, ನೀವು ಹೇಳ್ದಕ್ಕೆ ನಾನು ಒಪ್ಕೋತಿದ್ದೀನಿ, ನೀವು ಎಲ್ಲಿ ಹೇಳ್ತೀರೋ ನಾನು ಅಲ್ಲಿ ಬಂದು ನಿಮ್ಮ ಟೆಸ್ಟ್ನ ಏನು ಏನು ಮಾಡಿಸ್ತೀರೋ ಅದಕ್ಕೆ ನಾನು ಒಪ್ಕೋತೀನಿ ಅಂದಾಗ, ಸರಿ ಕಣೋ ಆಯಿತು ಸರಿ ಶ್ರವಣ್ ಅಂತ ಹೇಳಿಬಿಟ್ಟು ಅಜ್ಜಿ ಮತ್ತೆ ಫೋನ್ ಮಾಡಿ, ಶ್ರವಣ್ ನಿಮ್ಮ ಮಾವ ಈ ಟೆಸ್ಟ್ ಒಪ್ಕೊಂಡ್ರು ಕಣೋ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ಅಜಿತ್ಗೆ ಹೇಳ್ತಾ ಇರ್ತಾರೆ. ಸಂಗೀತ ಅವರು ಅಜಿತ್ಗೆ ತಿಳಿಸ್ತಾರೆ. ಆಗ ಅಜ್ಜಿ ಕೂಡ ಖುಷಿ ಪಡ್ತಾ ಇರ್ತಾರೆ. ಅಶ್ವಿನಿಗೆ ಈ ವಿಚಾರ ಹೇಳೋದು ಬೇಡ, ಯಾರಿಗೂ ಈ ವಿಚಾರ ಹೇಳೋದು ಬೇಡ ಕಣೋ ಶ್ರವಣ್ ಅಂತ ಹೇಳಿಬಿಟ್ಟು ಸಂಗೀತ ಅವ್ರ ಹತ್ರ ಮಾತು ತಗೋತಾರೆ. ಅಯ್ಯ ಆಯ್ತಕ್ಕ, ನಾನು ಯಾರಿಗೂ ಹೇಳಲ್ಲ, ಇದು ಒಂದು ಹಾಗೆ ಬಿಡಲಿ, ಅವಳು ನನ್ನ ಮಗಳೇ ಅನ್ನೋದು ನಿನ್ನ ಮಗನಿಗೆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಂಗೀತ ಫೋನ್ ಕಟ್ ಮಾಡ್ತಿದ್ದಾಗ ಈ ಕಡೆ ಸ್ಟೇಷನಲ್ಲಿ ಅಜಿತ್ ಸಾಹೇಬ್ರು ಸತ್ಯಣ್ಣ ಜೊತೆ ಇರ್ತಾರೆ. ಈ ಕಡೆ ಅಜಿತ್ ಶ್ರವಣ್ ಒಪ್ಕೊಂಡ್ಬಿಟ್ಟ ಅಂತ ಅಂದ್ಬಿಟ್ಟು ತಕ್ಷಣ ಅಜಿತ್ ಎಲ್ಲಿಲ್ಲದ ಖುಷಿ ಓಡ್ ಬಂದ್ಬಿಟ್ಟು ಆಚೆ ಓಡ್ ಬಂದು ಭೂಮಿ ಟೀ ಅಂಗಡಿ ಹತ್ರ ಇದ್ದರೆ ಇರ್ತಾಳೆ. ಆಗ ಭೂಮಿನ ಹೇಳಿಬಿಟ್ಟು ಓಡೋಗಿ ತಪ್ಕೊಬಿಡ್ತಾರೆ. ತಕ್ಷಣ ಸಾಹೇಬ್ರೇ ಇನ್ನೊಂದು ಖುಷಿ ಆಗ್ತಿದ್ದೀರಲ್ಲ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಆಗ ಇದೆ ಅಂದರೆ ನಿನ್ನ ತಪ್ಕೊಂಡು ಮುದ್ದಾಡ್ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಿದೆ ನನಗೆ ಅಂತ ಹೇಳಿಬಿಟ್ಟು ಅಜಿತ್ ಅಂತ ಹೇಳ್ತಾರೆ. ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಭೂಮಿ ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಹೇಳಿ ಇನ್ನು ಅಜಿತ್ ಅವನು ಮೈಯೇ ಮರ್ತು ಬಿಟ್ಟಿರ್ತಾನೆ. ಅವನಿಗೆ ಇಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿರುತ್ತೆ. ಅದು ಭೂಮಿ ಕೊಟ್ಟಿದ್ದ ಸಲಹೆ. ಇನ್ನು ಈಗ ಈ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋ ಸತ್ಯ ಏನಾದರೂ ಈ ಒಂದು DNA ಟೆಸ್ಟಿಂದ ಗೊತ್ತಾದರೆ ಅಶ್ವಿನಿಗೆ ಗೇಟ್ ಪಾಸ್ ಅಷ್ಟೇ, ಪಾಸ್.
ಕೊಡಿಸೋದ್ರಲ್ಲಿ ನಮ್ಮ ಅಜಿತ್ ಸಾಹೇಬ್ರು ಮುಂದೆ ಅಂತಲೇ ಹೇಳ್ಬೋದು. ನೋಡೋಣ, ಈ ಭೂಮಿ ಎಲ್ಲರೂ ಅವರನ್ನೇ ನೋಡ್ತಾ ಇದ್ದಾರೆ ಅಂತ ಕನ್ಫ್ಯೂಷನ್ ಆಗಿದ್ದಾಳೆ. ಅಜಿತ್ ಮತ್ತು ಭೂಮಿ ನಡುವೆ ಗಂಡ ಹೆಂಡತಿ ಸಂಬಂಧ ಇರೋದಂತೂ ಸತ್ಯ. ಆದರೆ ಅಜಿತ್ ಅದನ್ನು ಎಷ್ಟೇ ಕಾಂಟ್ರಾಕ್ಟ್ ಬೇಸ್ ಮೇಲೆ ಮುಚ್ಚಿಟ್ರೂ ಅದು ಒಂದಲ್ಲ ಒಂದು ದಿನ ತೆರೆ ಕಾಣಲೇಬೇಕಲ್ವಾ? ಅದನ್ನು ಹೇಗೆ ಆಗುತ್ತೆ, ಹೇಗೆ ಅದು ಗೊತ್ತಾಗುತ್ತೆ ಅಂತ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends.